ಏನಾತ್ರಿ?
ಏನ್ ಹೇಳ್ಯಾರ ಅವ್ರ ಮಾತ?
ಏನೋ ಹೇಳ್ತಾರಪ್ಪ ಅವ್ರ.
ಏನತ್ತ?
ವಾಲ್ಮೀಕಿ ಋಷಿ ಆಶ್ರಮಕ್ ಹೋಗ್ಯಾರ ಅವ್ರೀಗ.
ವಾಲ್ಮೀಕಿ ಋಷಿ ಆಶ್ರಮಕ್ಕೆ ಹೋಗ್ಯಾರ.
ಆಶ್ರಮಕ್ ಹೋಗಿ ಒಂದ್ ಹುಲ್ಲು ಕಡ್ಡಿ ಮ್ಯಾಲ ಕೂಸಿನ್ ತಯಾರ್ ಮಾಡಿದ್ವು.
ಹಾ ಹಾ
ಸೀರಿಗೆ ದೋತ್ರಕ ಒಟ್ಟ ಟಚಿಂಗ್ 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 ಇಲ್ಲತ್ತ.
ಇದೊಳೆ ಐತ್ಲ.
ಒಟ್ಟ ಟಚಿಂಗ್ ಮಾಡಿಲ್ಲತ್ತ ಅವ್ರ. ಕೂಸಿನ್ ಹುಟ್ಟಿಸ್ಬಿಟ್ಟದಿ ನಾವು.
ವಾಲ್ಮೀಕಿ ಆಶ್ರಮದೊಳಗ ಸೀತಾದೇವಿ ಏನ್ ಮಾಡಿದ್ರು?
ಏನ್ ಮಾಡಿದ್ರಿ?
ಲವ ಅನ್ನತಕ್ಕಂತ ಕೂಸಿನ ಋಷಿ ಹೇಳಿ ಮುಳುಗಿಸಿ ಹೊಕ್ಕಾಳ.
ಹೊಕ್ಕಾಳ.
ಯಪ್ಪ ನಾಟ ನೀರಿಗೆ ಹೋಗಿ ಬರ್ತನು, ತೊಟ್ಟಲದ ಕೂಸಿನ ಹಾಕ್ತಾನ ನೋಡ್ಕೋತೀರ ಅಂದಳು.
ಹೌದು.
ಅಂದಾಕಿನ ಏನ್ ಮಾಡಿದ್ರು?
ಏನ್ರಿ?
ಕೂಸಿನ ತಗೊಂಡ ಬೆಟ್ಟ ನೀರಿಗೆ ಹೋದಳ.
ಹೋದ್ರು.
ಅಲ್ಲಿ ಮಂಗ್ಯ ಗಿಡದಿಂದ ಗಿಡಕ್ಕೆ ಜಿಗ್ಯಾಕ ಹತ್ತತ್ತ.
ಆಹಾ.
ಆ ಮಂಗ್ಯ ಹೇಳ್ತಾಳೆ ಈಕಿ, ಏ ಮಂಗ್ಯ, ಹೌದಾ?
ಏನತ್ರಿ? ಹೌದಾ? ಹೌದ್.
ಏ ಮಂಗ್ಯ, ಬಗಲಾಗ ಒಂದ ಕೂಸಿನ ಹಿಡ್ದದಿ, ಗಿಡದಿಂದ ಗಿಡಕ್ಕೆ ಜಿಗ್ಯಾತದಿ, ಬಗಲಾಗಿನ ಕೂಸ ತೆಳಗ ಬಿದ್ದಿತ್ತು ಮಂಗ್ಯ ಅಂದಳು.
ಆಹಾ. ಹಿಡ್ದಾದಿ, ಜಿಗ್ಯಾಕತೇದಿ ಅಂದ್ರು.
ಅವಾಗ ಆ ಮಂಗ್ಯ ಏನ್ ಹೇಳ್ತತಿ?
ಏನಂತಂತ್ರಿ?
ಯವ್ವ, ನನ್ನ ಕೂಸಿನ ಏನ್ ಮಾಡ್ತಿ?
ಆಹಾ. ಏನ್ ಮಾಡ್ತಿ?
ಇದ್ರದ ನನಗ್ ಗೊತ್ತೈತಿ, ನಿನ್ನ ಕೂಸಿನ ಏನು ತೊಟ್ಟಲದಾಗ ಬಿಟ್ಟು ಬಂದದಿಲ್ಲ, ಮೊದಲು ಅದು ಐತಿಲು ನೋಡೋಗತ್ತದ ಅಂದ ಕುಣ್ಯನ ಸೀತಾವ್ ಏನ್ ಮಾಡಿದಳು?
ಐತೆ. ಆಹಾ. ಅಂತು. ಏನ್ ಮಾಡ್ತಾಳ್ರಿ?
ಬಡ ಬಡ ಓಡಿ ಬಂದಕಿನ ಋಷಿ ಆಶ್ರಮಕ್ಕೆ ಬಂದಳು.
ಆಹಾ.
ತೊಟ್ಟಲದ ಕೂಸಿತ್ತು ತಕ್ಕೊಂಡಳು.
ತಕೊಂಡ್ರ.
ಆ ಋಷಿ ಮುಣ್ಕೊಂಡಿದ್ದ.
ಮಣ್ಕೊಂಡಿದ.
ಏನ ಮುಣ್ಕೊಂಡಿದ್ರ ಹಾಸಿ ಹೊತ್ಕೊಂಡು ಮುಣ್ಕೊಂಡಿರ್ಕಿಲ್ಲ, ತಪಸ್ಸು ಮಾಡ್ಕೊಂಡ ನಿದ್ದೆ ಒಳಗಿದ್ದ.
ಆಹಾ. ಆಹಾ.
ಆವಾಗ ಕೂಸಿನ ಅವ್ನ್ ಗೊತ್ತಿಲ್ಲಾರ್ದ ತಕ್ಕೊಂಡ್ ಬಂದಳು.
ಹೌದಾ?
ಋಷಿ ಯಾತ್ರ ತೊಟ್ಲ ನೋಡ್ತಾನು, ಕೂಸು ಇದ್ದಿದ್ದಿಲ್ಲ.
ಇಲ್ಲ.
ಕೂಸು ಎಲ್ಲಿ ಹೋಗೈತೆ ಅಂತ ಹುಡುಕ್ಯಾಡ್ತಾನು.
ಆಹಾ.
ಇನ್ನು ಸೀತಾದೇವಿ ಬಂದು ಕೂಸಿನ ಕೇಳ್ರಿ ಏನು ಮಾಡ್ಲಿ ಅಂದವನ ಕುಶ ಅನ್ನತಕ್ಕಂಥ ಕೂಸಿನ ಒಂದು ಹುಲ್ಲು ಕಡ್ಡಿಲೆ ಹುಟ್ಟಿಸಿದ ಅಂತ ಹೇಳಿದ ಮಾಸ್ತರ.
ಅಂದವನ. ಹೌದ್. ಹುಟ್ಟಿಸ್ಯಾನು. ಹೇಳಗ್ಯಾರ.
ಅದಕ್ಕ ಮಹಾತ್ಮರ ಒಂದು ಮಾತು ಬರ್ದಾರ ಮಾಸ್ತರ.
ಏನತ್ರಿ?
ಕುಶ ಅಂತ ಕೂಸಿನ ಒಂದು ಹುಲ್ಲು ಕಡ್ಡಿಗೆ ಮಂತ್ರ ಮಾಡಿ ಹುಟ್ಟಿಸಿದ.
ಹೌದು.
ಆ ಮಂತ್ರ ಏನ್ ಮಾಡ್ಯಾನತ್ತಿಲ್ಲ.
ಆಹಾ.
ಮಂತ್ರ ಅಂದ್ರ ಏನು? ಹೆಣ್ಣು.
ಏನು ಗಂಡು
ಮಂತ್ರ ತಂತ್ರಗಳೆಲ್ಲ ಹೆಣ್ಣು ಅನ್ನುವಂಗ ಮಾರ್ಕಂಡೇಯ ಪುರಾಣ ಭಾಗ 3ರಾಗ ಬರ್ದಾರ.
ಬರ್ದಾರು.
ಹೌದಾ?
ಹೌದು.
ಕಣ್ಣಿ ಕಾಣುವಂತದ್, ಕಿವಿ ಕೇಳುವಂತದ್, ಬಾಯಲ್ಲಿ ಮಾತಾಡುವಂತದ್, ಕೊತ್ತದ ಹೆಣ್ಣು, ನಿತ್ತದ ಹೆಣ್ಣು, ಸ್ವರ ಹೆಣ್ಣು, ನಾಲಿಗೆ ಹೆಣ್ಣು, ನುಡಿಯುವಂತ ಮಾತು ಹೆಣ್ಣು, ಕೇಳುವಂತ ಶಬ್ದ ಹೆಣ್ಣು, ನೋಡುವಂತ ನೋಟ ಹೆಣ್ಣು, ಕಣ್ಣಿಗೆ ಕಾಣುವಂತ ಚರಾಚರಕ ಪ್ರಪಂಚವೆಲ್ಲ ಹೆಣ್ಣ.
ಆಹಾ. ಹೆಣ್ಣು, ಹೆಣ್ಣು, ಹೆಣ್ಣು.
ಈ ಹುಲ್ಲು ಕಡ್ಡಿ ಸಹಿತ ಹೆಣ್ಣ.
ಆಹಾ.
ನನ್ನ ಹುಲ್ಲು ಕಡ್ಡಿ ತಗೊಂಡು ನನ್ನ ಮಂತ್ರ ಹಾಕಿ ನನ್ನ ಕೂಸಿನ ಹುಡ್ಸಿದ್ ನಿನ್ನ ಗಂಡ ಎಲ್ಲೈತಿ ಓ ಮಾಸ್ತರ?
ಅಲ್ಲಿ ಅಲ್ಲೇ ಐತ್ರ. ಅಲ್ಲಿ ಅಲ್ಲೇ ಐತಿ, ಎಲ್ಲ ನಮ್ಮದ ಐತಿ.
ಏನೆಲ್ಲ ನಿಮ್ದೈತಿ?
ಹಾ, ಹುಲ್ಕಡ್ಡಿ ಮಂತ್ರ ತಂತ್ರ.
ಹ್ಞೂ, ಹಂಗೆ ಹೇಳ. ಹುಗ್ಗಿ ಗಡಿಗೆಲ್ಲ ನಿಂದ ಯಾಂಬಲ ನೀ ಹಾಕಿದೈತಿನ.
ಹೌದು.
ಅದಕ್ಕೆ ವಿಚಾರ ಹೆಂಗೈತಿ ಅಂದ್ರ ಮಾಸ್ತರ ನೀ ಕೇಳುವಂತ ವಿಷಯಕ್ಕೆ ಹಿಂಗ ನೇರವಾಗಿ ಐತಿ.
ಹಾ ಹಾ. ಐತಿ.
ಅದಕ್ಕೆ ನೀ ಎಲ್ಲಮ್ಮನ ಬಗ್ಗೆ ಹೇಳ್ತಾರೋ, ಎಲ್ಲವನ್ನ ನೀರು ತರಾಕ ನದಿ ಕಳ್ಸಿರತ್ತ.
ಹಾ ಹಾ. ಹೌದಾ?
ಹೌದಾ?
ಹೌದು.
ನೀರು ತರಾಕ ಹೋದಾಗ ಎಲ್ಲವ ಏನ್ ಮಾಡಿಳು? ಮನಸ್ಸು ಚೊಂಚಲ ಆತ.
ಚಂಚಲಾತು.
ಕುಸ್ಕಿನ ಕೊಡ ಬಡದ ಹೋತ, ಹಾವಿನ ಸಿಂಬೆ ಹರಿದ ಹೋತ.
ಹರಿದು ಹತ್ತು.
ಆವಾಗ ಮನೆಗೆ ಬಂದ್ರು, ಜಮದಗ್ನಿ ಕುಷ್ಠ ಹೋಗತ್ತಂದ.
ತಂದ.
ಕುಷ್ಠ ಹೋಗತ್ತಾರ ನನ್ನ ಹೊಳ್ಳೆ ಅದನ್ನ ಪರಿಹಾರ ಮಾಡ್ಕೊಂಡು ಬಂದಳ.
ಬಂದು
ಬಂದ ಕೂಡಲೇ ಪರಶುರಾಮ್ ಬಂದಕ್ಕಿ ರುಂಡ ಕಡದ.
ಕಡ್ದ.
ನೀವು ಕಡಸ್ಕೊಂಡ್ ಸತ್ತರಿ, ನೀವು ಹೆಣ್ಮಕ್ಳು ಬರೋಬ್ಬರಿ ಇಲ್ಲ, ಎಲ್ಲವೂ ಕಡಸ್ಕೊಂಡಾಳು, ಗಂಡನ ಮಾತು ಮೀರ್ಯಾಳು, ಮನಸ್ಸು ಚೊಂಚಲೈತಿ, ಒಪ್ಕೋತೀವಿ ಅನ್ನೋ ಮಾಸ್ತರ, ಮಾಸ್ತರಣ್ಣ ನಾವು ಒಪ್ಕೋತೀವು.
ಸತ್ ಹೋಗಿರಿ, ಬರಬರಿ ಇಲ್ಲ, ಆಹಾ, ಮೀರ್ಯಾಳು, ಐತಿ, ಆಹಾ, ಹೌದಾ, ಆಹಾ, ಒಪ್ಕೋತುರ್ಲೆ
ಎಲ್ಲಮ್ಮ ಉಸ್ಕಿನ ಕೊಡ ಮಾಡಿ ಹಾವಿನ ಸಿಂಬಿ ಮಾಡಿ ನದಿಗೆ ನೀರು ತರಕ್ ಹೋದ್ರ ಅಲ್ಲಿ ಆಕೆ ಮನಸ್ಸು ಚೊಂಚಲಾಗುವಂಗ ಮಾಡ್ಕೊಂಡ್ ಹೆಂಡತಿನ ನೀರಿಗೆ ಕಳಿಸೇದಿ.
ಹೋದು. ಆಹಾ, ಹೌದಾ, ಕಳಿಸ್ಯದಿ.
ಆಕೆ ಮನಸ್ಸು ಚೊಂಚಲಾಗುವಂಗ ನೀರಾಗಿಬ್ಬರನ್ನ ರತಿ ಕ್ರೀಡೆ ಆಡಾಕ ಬಿಟ್ಟಾವೇನು ನೀನು?
ಆಹಾ, ಏನ್ ನಾವು
ಆಕೆ ಮನಸ್ಸು ಕೇಳ್ಲತ್ ಇಬ್ಬರನ್ನ ನೀರಾಗ ಆಡಾಕ ಬಿಟ್ಟಿದ್ದಿ.
ಬಿಟ್ಟಿದ್ದೆ.
ಮಾಡ್ಕೊಂಡ್ ಗಂಡ ಹೆಂಡತಿ ಮನಸ್ಸು ಕೇಳ್ಲತ್ ಹೇಳಿ ನೀರಾಗ ಆಡಾಕ ಬಿಟ್ಟದ.
ಹೌದು.
ಅವ್ರಿಬ್ರು ಆಡೋದು ನೋಡಿ ಎಲ್ಲವೂ ಏನತ್ತಾಳ, ಇವ್ರಿಬ್ರು ಗಂಡ ಹೆಂಡತಿ ಇಟ್ಟು ಚಂದ ಆಡಾಕತ್ಯಾರ, ನಾನು ಹಿಂಗ ನನ್ನ ಗಂಡನ ಜೋಡಿ ಆಡ್ರೆ ಹೆಂಗ?
ಏನಂತಾಳ್ರಿ? ಹೌದು. ಹೆಂಗ
ಗಂಡನ ಜೋಡಿ ಆಡ್ಬೇಕಂದ್ರ ತಪ್ಪನ?
ತಪ್ಪನ್ನಿದ?
ಹೌದಾ?
ಹೌದು.
ಮತ್ತೆ ಏನು ಗಂಡನ ಬಿಟ್ಟು ಮತ್ತೊಬ್ಬನ ಮೇಲೆ ಮನಸ್ಸು ಮಾಡ್ಯಾಳು, ಮತ್ತೊಬ್ಬನ ಮೇಲೆ ಮನಸ್ಸು ಮಾಡ್ರೆ ಕಡದ ಹೆಡಿಗೆ ತುಂಬ.
ಎಲ್ಲ ತುಂಬ.
ಹೌದಾ?
ಹೌದು.
ಸ್ವತಃ ಗಂಡನ ಜೋಡಿ ಆಡ್ಬೇಕಂದದಕ್ಕ ಆಕೆ ಉಸ್ಕಿನ ಕೂಡ ಒಡೆದ ಹೊತ್ತು ಹಾವಿನ ಸಿಂಬಿ ಹರಿದ ಹೊತ್ತು ಮನೆಗೆ ಬರ್ಕೊಂಡೆ ಕುಷ್ಠರೋಗ ಕೊಟ್ಟಿ.
ಆಹಾ, ಹೌದು.
ಕುಷ್ಠರೋಗ ಪರಿಹಾರ ಮಾಡ್ಕೊಂಡು ಬಂದ್ರು.
ಆಹಾ,
ಮೊದಲ 4 ಮಂದಿ ಮಕ್ಕಳ ಓದಿರದ, ನಿಮ್ಮ ಅವನ ಕಡಿ ಅಂದ್ರು, ಅವ್ರು ಕಡಿದಲ್ಲ ಅಂದ್ರು, 4 ಮಂದಿನ ಸುಟ್ಟು ಬೂದಿ ಮಾಡಿದ.
ಹೌದು. ಅಂದ್ರು ಮಾಡ್ದ.
ಹೌದಾ?
ಹೌದು.
ಐದನೇದಕ್ಕೆ ಪರಶುರಾಮನ ಓದಿರದ, ಏ ನಿಮ್ಮ ಅವ್ವನ ಕಡಿ ಅಂದ್ಕೊಂಡ್ಲೇನ ಪರಶುರಾಮ ಪಾಟ್ನ ರುಂಡ ಕಡ್ದ ಕಡ್ದ ಕೊಂಡ್ಲೇನ ಏನೇನು ಕೇಳ್ತಿ ಕೇಳಪ್ಪ, ನಿನಗೆ ಏನು ಬೇಕು ಕೇಳ, ನನ್ನ ಆಸೆ ಈಡೇರ್ಸಿದಿ ಅಂದ.
ಆಹಾ, ಹೌದಾ, ಕಡ್ದು ಬಿಟ್ಟ. ಆಹಾ, ಏನ್ ಮಾಡ್ತಾನ್ರಿ?
ಪರಶುರಾಮ ಏನು ಮಾಡ್ತಾನೆ? ರುಂಡ ಕಡಿ ಮಠ ಕಡ್ದ, ಯಪ್ಪ ನನ್ನ ನಾವು ನನಗೆ ಹೊಳ್ಳಿ ಬೇಕಂದ್ರೆ ಬೇಕಾಕಿನ ಹುಟ್ಟಸಂದ.
ಆಹಾ, ಯಪ್ಪ ಅಂದ.
ಯಾಕ ಕಡ್ದಿದ್ದು ಬಿಡಬೇಕಾಗಿತ್ತು?
ಬಿಡ್ಬೇಕಾಗಿತ್ಲ, ಬಿಡ್ಬೇಕಾಗಿತ್ಲ.
ನಮ್ಮವ್ವ ತಪ್ಪು ಮಾಡ್ರೆ ಬಿಡಬೇಕಾಗಿತ್ತು. ಆವಾಗ ಹೇಳ್ತಾನು, ನಿಮ್ಮವ್ವನ 21 ಸಲ ಸುತ್ತ ಹಾಕ್, ಹಿಂದೆ ತಿರುಗಿ ನೋಡಬೇಡ, ತಾನ ರುಂಡಕ್ಕೆ ದಡ ಹತ್ತೈತಂದ.
ಏನತ್ರಿ? ಹಾಕು, ನೋಡ್ಬೇಡ ಅಂದ.
ಹತ್ತಾಕ 20 ಸುತ್ತ ಹಾಕಿದ, ಲಾಸ್ಟ್ ಬರೀ ಒಂದ ಸುತ್ತಿತ್ತು.
ಎತ್ತು.
ಹೌದಾ?
ಹೌದು.
10 20 ಸುತ್ತ ಹಾಕಿದ, ಲಾಸ್ಟ್ ಒಂದ ಸುತ್ತಿತ್ತು.
ಎತ್ತು.
ಇನ್ನು ನಮ್ಮ ಅವ್ವನ ರುಂಡ ಹತ್ತೈತಿಲ್ಲೋ ಅಂತೇಳಿ ಹಿಂದೆ ತಿರುಗಿ ನೋಡಿದ, ಹತ್ತಾಕ ಒಂದಾಗ ಏನಿತ್ತು, ರುಂಡಟ್ಟ ಬಂದು 7 ಕೊಳ್ಳದ ಎಲ್ಲವನ್ನ ಗುಡ್ದಾಗ ಪೂಜೆಗಿತ್ತು.
ಆಹಾ, ಆಗೇತಿ.
ಬಿದ್ದ ದಡ ಸೌದತ್ತಿ ತಾಲೂಕ ಪಡಲಂಕಿ ಸೀಮ್ಯಾಗ ಇನ್ನ ಹುತ್ತಾಗಿ ಪೂಜೆ ಆಗ್ತದೆ.
ಹೌದು. ಆಹಾ,
ನಮ್ಮ ಅವ್ವನ ಕಡಿದ್ರು ಸಹಿತ ರುಂಡು ಒಂದ್ ಕಡೆ ಪೂಜೆ ಆಗೈತಿ, ದಡ ಒಂದ್ ಕಡೆ ಪೂಜೆ ಆಗೈತಿ.
ಆಗೇತಿ, ಆಗೇತಿ.
ನನ್ನ ಪ್ರಶ್ನೆ ಏನು ಗೊತ್ತೇನ್ರಿ?
ಏನ್ರಿ?
ಕಿತ್ತಿ ನನ್ನ
ಏನ್ಪ ಏನ್ರಿ?
ಏನ್ರಿ ಅದು ಕೇಳಿದೆ? ಹೇಳ್ರಿ. ನನ್ನ ಪ್ರಶ್ನೆ ಏನಂದ್ರ, ಎಲ್ಲಮ್ಮ ತಪ್ಪು ಮಾಡಿಳು, ಆಕಿ ರುಂಡ ಕಡದೆ.
ಏನ್ರಿ? ಕಡ್ದಿ.
ಈಗ ನಾವು ನೀವು ಏನ್ ಮಾಡ್ತೇವು?
ಏನ್ ಮಾಡ್ತೀರಿ?
ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋಣ ಅಂತೀವಿ.
ಅತ್ತೋ.
ಹೌದಾ?
ಹೌದು.
ನಾವು ನೀವು ಏನತ್ತೀವು? ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋಣ ಅಂತೀವಿ.
ಅತ್ತೋ.
ಹೌದಾ?
ಹೌದು.
ಮತ್ತೆ ನಿಮ್ಮ ಅಪ್ಪ ಕಡ್ದಾವ ಹೆಚ್ಚಿನಾವಿದ್ರ, ನಿಮ್ಮ ಅಪ್ಪ ಕಡಿಸಿದಾವ ಹೆಚ್ಚಿನಾವ ಇದ್ರ, ಎಲ್ಲಮ್ಮನ ಗುಡ್ಡಕ್ಕೆ ಹೋಗುದು ಅನ್ನೋದು ಬಿಟ್ಟ ಜಮದಗ್ನಿ ಗುಡ್ಡಕ್ಕೆ ಹೋಗೋಣ ಅಂತ ಯಾಕನಾಗಿಲ್ಲ?
ಎದ್ರ. ಹೌದು. ಆಹಾ, ಎದಕ್ಕ ಅನ್ನಂಗಿಲ್ಲ?
ಕಡ್ದವ್ರು ನೀವು ಹೆಚ್ಚಿನವ್ರಲ್ಲ, ಕಡಿಸಿದವ್ರು ಹೆಚ್ಚಿನವ್ರಲ್ಲ, ಪರಶುರಾಮನ ಗುಡ್ಡಕ್ಕೆ ಹೋಗೋಣ ಅಂತ ಯಾಕನಾಗಿಲ್ಲ?
ಅದರ್ಲ್ಯಾ, ಅದರ್ಲ್ಯಾ, ಯಾಕನ್ನಾಗಿಲ್ಲ?
ನೀವೆಲ್ಲರೂ ಎಲ್ಲವನ್ನ ಗುಡ್ಡ ಹತ್ತಿರೋ ಪರಶುರಾಮನ ಗುಡ್ಡ ಹತ್ತಿರೋ?
ಎಲ್ಲವನ್ ಗುಡ್ಡ ನಾ ಆತನ ಹಂಗ ಎಲ್ಲಮ್ಮನ ಗುಡ್ಡ ಎಲ್ಲಾರು ಹೋಗ್ತಾರ, ಕೇಳ್ಕೊಬೇಕಾದ್ರ ಇಲ್ಲೇ ಅದಾರ. ಹತ್ತಿರ್ಲ ಯಾವ? ಹಾ ನೋಡಲ್ಲಿ. ಹಾ, ಎಲ್ಲಮ್ಮ ಗುಡ್ಡ ನೋಡ್, ಕಾಕ ನೋಡತ್ತ.
ಅವನ ಗುಡ್ಡನ ಕೂತೈತಿ ಈಗ ತಳಗ.
ಹೌದಾ?
ಹೌದು.
ನಾವು ನೀವು ಎಲ್ಲವೂ ತಪ್ಪು ಮಾಡ್ಯಾಳು, ಮಗ ಅಪ್ಪ ಕೂಡಿ ತಾಯಿ ರುಂಡ ಕಡ್ದಾರಿ.
ಕರ್ದಾರಿ.
ಮತ್ತ ಕಡ್ದಾಕಿದ ಯಾಕೆ ಹೆಸರು ಉಳಿತು?
ಆಹಾ.
ಕಡ್ದವ್ರದ್ದು ಯಾಕೆ ಹೆಸರು ಉಳಿಲಿಲ್ಲ?
ಯಾಕೆ ಉಳ್ದಿಲ್ಲ?
ಈಗ ನಾವು ನೀವು ಓದಿವ್ರಿ ಇಲ್ಲಿ ಹಿರಿಯಾರ.
ಹೌದು.
ಇಲ್ಲಿ ಯಾರನ್ನಾರು ಒಬ್ಬರು ನಾವು ಕಡ್ದಿವಂದ್ರ ಅವನು ಹೋಗಿ ಜೈಲಿಗೆ ಹಾಕ್ತಾರೋ, ಕಡ್ದಾರ ಹೋಗಿ ಜೈಲಿಗೆ ಹಾಕ್ತಾರೋ?
ಆಹಾ. ಕೊಡ್ದಾನ ಒಯ್ಬೇಕಲ್ಲ.
ಹೌದಾ?
ಹೌದ್.
ಮಾಸ್ತರ, ತಪ್ಪ ನೀ ಮಾಡಿದೆ ಹೊರತು ನಾ ಮಾಡಿಲ್ಲ.
ಹೌದ್. ಎಲ್ಲ.
ನಮ್ಮವ ನಿತ್ತು ರುಂಡ ಕಡಿಸ್ಕೊಂಡ್ರು ನಾಲ್ಕು ದಿಕ್ಕನ್ನು ಉದ್ಧಾರ ಮಾಡಿ ಉದೋ ಅನಿಸ್ಕೊಂಡ.
ಹೌದು.
ಇನ್ನೊಂದು ಮಾತ, ಏಳಕೊಳ್ಳದ ಎಲ್ಲವನ್ನ ಗುಡ್ಡಕ್ಕೆ ಹೋಗ್ಬೇಕಾರ ಮೊದಲು ಯಾರ ದರ್ಶನ?
ಏನ್ರಿ? ಆಹಾ. ಜೋಗಳಬಾಯಿ ಸತ್ಯವನ್ ದರ್ಶನ.
ಜೋಗಲಬಾಯಿ ಸತ್ಯಮ್ಮನ ದರ್ಶನ.
ಹೌದು.
ಆಕಿ ದರ್ಶನ ಮುಗಿದುಕೊಂಡ್ಲೆ, ಆಕಿ ದರ್ಶನ ಮುಗಿದುಕೊಂಡ್ಲೆ ಏಳಕೊಳ್ಳದ ಎಲ್ಲಮ್ಮನ ದರ್ಶನ.
ಆಹಾ. ದರ್ಶನ.
ಆಕಿದ ಮುಗಿದ ನಂತರ ಟೈಮ್ ಉಳಿದತ್ತಂದ್ರ ಇವ್ರ ದರ್ಶನ, ಇರ್ಲಿಲ್ಲ ಅಂದ್ರ
ಆಹಾ. ಹೌದ್. ಆಹಾ. ಗಾಡಿ ಹತ್ತೆ ಬಿಡುದು. ಅವ್ರು ಎಲ್ಲಿ ದರ್ಶನ, ಅಲ್ಲಿ ಎಲ್ಲಿ ದರ್ಶನ?
ಇನ್ನ ಒಬ್ಬೊಬ್ಬರ ಪರಶುರಾಮನ ಗುಡಿ, ಜಮದಗ್ನಿ ಗುಡಿ ಎಲ್ಲಿ ಐತಿ ಅನ್ನೋದು ನೋಡಿಲ್ಲ.
ಆಹಾ. ಜಮದಾಗನ ಗುಡಿ ನಾನ ನೋಡಿದ್, ಎಲ್ಲಿ ಐತಿ? ಆಮೇಲೆ ಎಲ್ಲಿ ಐತಿ ಅದ?
ಯಾರ್ದು ನೋಡಿಲ್ಲ ನೀನು?
ಜಮದಾಗ್ನಿದ.
ಜಗಮಗನಿದ
ಜಮದಗ್ನಿ.
ಜಮದ ಇಲ್ಲಿ ಬಂದಲ್ಲ ಜಮದಗ್ನಿ.
ಬಿಡಪ್ಪ ನೀನ್ ಪಾಪ ನಮ್ಮ ಅಣ್ಣಾಗ.
ನಿಮ್ಮ ಅಣ್ಣನ ಜಮದಗ್ನಿಗೆ.
ಆಹಾ.
ಅದಕ್ಕೆ ಹಿಂಗೈತಿ ವಿಚಾರ.
ಐತೆ.
ಭಾಳ ಮಾತಾಡಿದ್ರಾಗ ಅರ್ತಿಲ್ಲ ಮಾಸ್ತರ.
ಇಲ್ಲ ಇಲ್ಲ ಇಲ್ಲ.
ಇನ್ನೊಂದು ಮಾತೇನಪ್ಪಾ ಅಂದ್ರ, ಈಗ ಚೌಡಿಕೆ ಸುತ್ತಿ ಹಿಡ್ದ ನೀನು ಹಾಡಾಕತ್ತಿ, ಚೌಡಿಕೆ ಸುತ್ತಿ ಹಿಡ್ದ ನಾನು ಹಾಡಾಕತ್ತೀನಿ.
ಏನ್ರಿ? ಹಾಡತ್ತಿ. ಹೌದು.
ಹೌದಾ?
ಹೌದು.
ಈ ಚೌಡಿಕೆ ಸುತ್ತಿಯನ್ನ ಪರಶುರಾಮ ತಯಾರು ಮಾಡಿ ಗಂಡು ಜೋಗಾಪಗಳ ಕೈಯಾಗ, ಸೀರೆ ಉಟ್ಟವ್ರ ಕೈಯಾಗ ಸೇವಾ ಮಾಡ್ರಿ ಅಂತ ಕೊಟ್ಟ.
ಆಹಾ. ಪಟ್ಟಣ.
ಹೌದಾ?
ಹೌದು.
ನೀವಾರ ನಾವು ಪಕ್ಕಾ ಗಂಡಸೂರು, ಗಂಡ ಹೆಚ್ಚತ್ ನೀವು ಬಂದಾರಿ.
ಹೌದು. ಬಂದದಿ.
ಮತ್ತ ಇವನು ತಯಾರು ಮಾಡಿ ಅವ್ರ ಕೈಯಾಗ ಕೊಟ್ಟಾರ.
ಕೊಟ್ಟನ್.
ನಿಮ್ಮ ಗಂಡ ದೇವರಿಗೆ ಪಕ್ಕಾ ಗಂಡಸೂರು ಯಾರು ಇವನು ತಗೊಂಡು ಬಾರ್ಸ್ಯಾರ?
ಆಹಾ.
ಏನು ಪಾಂಡ್ರಾಪುರ ಇಟ್ಟಲಗ ಬಾರ್ಸ್ಯಾರೋ, ಏನು ತಿರುಪತಿ ತಿಮ್ಮಪ್ಪಗೆ ಬಾರ್ಸ್ಯಾರೋ, ಏನು ಶ್ರೀಶೈಲ ಮಲ್ಲಿಕಾರ್ಜುನಗೆ ಬಾರ್ಸ್ಯಾರೋ?
ಎಲ್ಲಿ ಎಲ್ಲ? ಎಲ್ಲ. ಆಹಾ.
ನಿಮ್ಮ ಗಂಡ ದೇವರಿಗೆ ಗಂಡಸರು ಯಾರ ತಗೊಂಡು ಬಾರಿಸ್ತಿದ್ರ ನೀವು ತಗೊಂಡು ಬಾರಿಸ್ಕೋತ ಹೋಗ್ರಿ.
ಹೋಗ್ರಿ.
ಯಾರಿಗೂ ಬಾರಿಸಲ್ಲಪ್ಪ, ಎಲ್ಲವಾಗ ಬಾರ್ಸ್ಯಾರಂದ್ರ ಸುಮ್ಮ ಎಲ್ಲವೂ ಹೆಚ್ಚ ಅನ್ನೋದು, ಎಲ್ಲವನ್ನ ಸೇವಾ ಮಾಡು.
ಆಹಾ. ಅಂದ್ರ ಹೌದ. ಮಾಡೋದ.
ಏ ನಾ ಯಾಕೆ ಎಲ್ಲವನ್ನ ಸೇವಾ ಮಾಡ್ಲಿ ಅಂದ್ರ ನಮ್ಮ ಜ್ವಾಡ್ನ ಇಡೋದು
ಅಂದ್ರ ಹಂಗ ಹಾಡೋದು. ಯಾವ್ದು ಮಾಡ್ತಿ ಮಾಡಪ್ಪ ನಾಗ್ಯ.
ನಾಗ್ಯ.
ನಾಗ್ಯಾ ಗೂಗ್ಯ ನಾಗ್ಯ ಅದಲ್ಲ ಅವ.
ಹಾ ಏನಾರ ಅಂದ್ ಬೋಗೆ ಆದೀನಿ.
ಇರ್ಲಾಡ್ರಿ.
ಅದಕ್ಕೆ ವಿಚಾರ ಹೆಂಗೈತಿ?
ಐತೆ.
ಸುಮ್ ಸುಮ್ಮನೆ ಏನಾರ ಮಾತಾಡಿ ಏನಾರ ಹೋಗೋದ್ ಬೇಡ ಮಾಸ್ತರ.
ಬೇಡ.
ಹೌದಾ?
ಹೌದ್.
ಎಲ್ಲಮ್ಮ ಸತ್ಯದಿಂದ ಉದ್ಧಾರ ಮಾಡಿ ಇವತ್ತು ಏಳು ಕೊಳದಾಗ ಎಲ್ಲಮ್ಮ ಆಗ್ಯಾಳ.
ಆಗ್ಯಾವ.
ಹೌದಾ?
ಹೌದು.
ನೋಡಿ, ಇವತ್ತು ನಾವು ನೀವು ಇಲ್ಲಿಂದ ಮಗಿ ಪೂಜೆ ಮಾಡ್ಬೇಕಾರ ಹಂಗ ಮಾಡಿಲ್ಲ.
ಎಲ್ಲ.
ಪರಶುರಾಮ ಎಲ್ಲವನ್ನ ಕಡಿಕಿಂತ ಮೊದಲು ಇನ್ನೊಂದು ಮಾಡ್ಯ ನಾವು ದಗದ.
ಆಹಾ.
ಎಲ್ಲವಾಗ ರೇಣುಕಾ ಎಲ್ಲಮ್ಮ ಅಂದಾರ.
ಅಂದಾರ.
ರೇಣುಕಾ ಅತ್ ಯಾಕೆ ಬತ್ತು ಮತ್ತು ಎಲ್ಲಮ್ಮ ಮತ್ ಯಾಕೆ ಬತ್ತು?
ಯಾಕೆ ಬತ್ತು?
ರೇಣುಕ ರಾಜನ ಮಗಳ ನಮ್ಮವ್ವ ರೇಣುಕಾ ದೇವಿ ಅಂತ ಬತ್ತು.
ಬತ್.
ಎಲ್ಲ ಒತ್ತೇಳಿ ಯಾಕೆ ಬತ್ತು?
ಎದಕ್ಕೆ ಬತ್ತು?
ಎಲ್ಲವನ ಜೋಡಿ ಮಾತಂಗಿದ ಯಾಕೆ ಬತ್ತು?
ಆಹಾ.
ಹೌದಾ?
ಹೌದು.
ಮೊದಲ ಈ ಮಾತಂಗಿ ಎಲ್ಲ ಒತ್ತಿದ್ರ.
ಆಹಾ.
ಹೌದಾ?
ಹೌದು.
ಪರಶುರಾಮ ಕಡಿಯಾಕ ಬಂದಾಗ ಎಲ್ಲವ ಮಾತಂಗಿ ಮನ್ಯಾಗ ಹೋಗಿದ್ರ.
ಹೌದು. ಹೋಗಿದ್ರು.
ಹೌದಾ?
ಹೌದು.
ನಮ್ಮ ಅವನ ಒಳಗೆ ಇಟ್ಕೊಂಡು ಎತ್ತ ಮಾತಂಗಿನೂ ಕಡ್ದ, ಈಕಿನ ಎಲ್ಲವನು ಕಡ್ದ.
ಕಡ್ದ.
ಹೌದಾ?
ಹೌದು.
ಆವಾಗ ಏನ್ ಮಾಡ್ತಾನೋ ಅಪ್ಪನಿ ಅಪ್ಪ ಇವಾಗ ಆಕಿನ ಕಡೆ ಯಾಕೆ ಹೋಗಿ ಈಕಿನೂ ಕಡ್ದಾನೆ ಅಪ್ಪ ಹೇಳ್ದ.
ಹೌದ.
ಹೆಂಗಾರ ಮಾಡಿ ಹುಟ್ಟು ಸಂದಾಗ ಬಡಗನ ಹೋಗಿ ನಿಮ್ಮ ಅವ್ವನ ರುಂಡಕ್ಕೆ ದಡ ಹಚ್ಚು, 20 ಸಲ ತಿರುಗು, ಅವಾಗ ಹುಟ್ಟತತಿ ಅಂತ ಹೇಳ್ದ.
ಹೌದ್. ಹೇಳ್ದ.
ಆಮೇನ್ ಮಾಡಿದ?
ಏನ್ ಮಾಡ್ತಾನ್ರಿ?
ಮಾತಂಗಿ ರುಂಡ ಆಕಿ ಎಲ್ಲ ಒತ್ತಿದ್ರ ಆಕಿಗೆ, ಆಕಿ ರುಂಡ ತಂದು ರೇಣುಕ ಹೋಗಿ ಹಚ್ಚಿದ.
ಆಹಾ. ಹೌದು.
ಆವಾಗ ಅಕ್ಕಿ ರುಂಡ ಇಕ್ಕಿಗೆ ಹತ್ತಿದ, ಈಕಿಗೆ ರೇಣುಕ ಎಲ್ಲಮ್ಮ.
ಹೌದು.
ಆಕಿ ರುಂಡ ಹಿಡ್ಕೊಂಡು ಪೂಜೆ ಆದಳು, ಈಕಿ ರುಂಡ ಇಲ್ಲಾರ್ದ ಹಂಗ ಪೂಜೆ ಆದಳು.
ಪೂಜೆ ಆದವು.
ಮಾಸ್ತರ, ಅದಲಿ ಬದಲಿ ಜನ್ಮ ಆಗಿ ಹೋಗೈತಿ.
ಆಹಾ. ಆಹಾ.
ಅವಾಗಳ ಕತಿ ಇನ್ನ ಭಾಳ ಐತಿ.
ಬಾಳ ಐತಿ.
ಹೌದಾ?
ಹೌದು.
ಎಲ್ಲ ಮುಂದೆ ಇನ್ನೂ ಕತಿ ಸಾರ್ ಭಾಳ ಐತಿ.
ಬಾಳ ಐತಿ.
ಮಾಸ್ತರ್ ನಿನ್ನೊಂದು ಮಾತ್ರ ನಾ ಕೇಳ್ತಾನ, ಎಷ್ಟು ಎಲ್ಲಮ್ಮನ ಬಗ್ಗೆ ನನ್ನ ಚರ್ಚೆ ಮಾಡ್ತೀಯ ಅಂದ್ರ ಎದಕ್ ಚೀರಾಡ್ತದೆ?
ಏನಾತ್ರಿ? ಹೌದಾ?
ಸಾವಕಾಶ ಮಾತಾಡ.
ಒಟ್ಟು ಮತ್ ನೀ ಚೀರಾಟ ನೀನ್ ಜೋಡಿ ಚೀರ್ಬೇಕಲ್ಲ ನಾನು.
ನಾನು ಜೋಡಿ ಚೀರ್ಬೇಕು ಹೋಗ್ತೀರಿ, ಇದು ಕೊಕ್ಕಣ ಬಾ ನಾನು ಜೋಡಿ,
ಹಾ. ಅಲ್ಪ.
ಒಂದೊಂದು ಜೋಡಿ ಚೇರ್ಬೇಕಾ ಆಯ್ತಾರ.
ಫುಲ್ ಪಾವಲ್ ಮಾತಾಡ್ಪಾನಿ.
ಫುಲ್ ಭಾಳ ಫುಲ್ ಭಾಳ. ಅದಕ್ಕ
ಆಹಾ.
ಪರಶುರಾಮ ಎಲ್ಲಮ್ಮನ ಮಗ.
ಮಗ.
ಹೌದಾ?
ಹೌದು.
ಆ ಪರಶುರಾಮಗ ಒಬ್ಬ ಮಗ ಅದಾನ.
ಹೌದು. ಮಗ ನಾನು.
ಕಕ್ಕ, ನಾವು ಎಲ್ಲಾರ ಆ ಪರಶುರಾಮನ ಮಗನ ನೋಡಿದೇವು ನಾವು?
ಹೌದು.
ನೀವು ಎಲ್ಲೂ ನಮಗಿನ್ನ ಕಿವಿ ಕಳಿಲ್ಲ, ಕಣ್ಣಿಗೆ ಕಂಡಿಲ್ಲ.
ಇಲ್ಲ. ಕಂಡಿಲ್ಲ.
ಆ ಪರಶುರಾಮಗ ಒಬ್ಬ ಮಗ ಅದಾನು.
ಹೌದಾ?
ಆ ಮಗನ ಹೆಸರು ಏನ?
ಹೌದು.
ಆ ಮಗ ಹುಟ್ಟಬೇಕಾದ್ರ
ಆದ್ರ
ಮದುವೆ ಆಗೋಕ್ಕಿಂತ ಮೊದಲ ಮಗ ಹುಟ್ಟ್ಯಾನ.
ಹೌದು.
ಅವನ ಹೇತಿ ಯಾರ?
ಆಹಾ.
ಮದುವೆ ಆಗೋಕ್ಕಿಂತ ಮೊದಲ ಮಗ ಹೆಂಗ ಹುಟ್ಟಿದ?
ಹುಟ್ಟಿದ.
ಹೌದಾ?
ಹೌದು.
ನೋಡು, ಮಾಸ್ತರ್ ಭಾಳ ಶಾನೆ ಅದಾನು, ಹಿರಿ ಮಾಸ್ತರ್ದಾರ, ಜವಾರಿ ಮಾಸ್ತರ್ದಾರು, ಸರಿಯಾಗಿ ಎಲ್ಲ ಓದ್ಕೊಂಡವ್ರದಾರು, ಇಲ್ಲಿ ಸುತ್ತಮುತ್ತ ಹೆಸರು ಮಾಡಿದ ಮಾಸ್ತರ್ದಾರು.
ಶಾನ್ಯಾರ್ದಾರು. ಹೌದ್ಲಾ? ಹೌದು. ಆಹಾ.
ಏನೋ ಅಂತ ದೊಡ್ಡ ಗಡಿನ ಜೋಡಿ ಇದೊಂದು ಸಣ್ಣ ಪಿಳ್ಳಿ ತಂದು ಹಚ್ಚಾರ.
ಹಚ್ಚಾರ, ಕುಸ್ತಿ ಹಿಡ್ಸ್ಯಾರ.
ಹೌದಾ? ನೋಡು, ಉತ್ತರ ಏನೇನು ಕೊಡ್ತಾರೋ.
ನೋಡುನ್ರಿ.
ಅದಕ್ಕೆ ಇನ್ನೂ ಪ್ರಶ್ನೆಗಳನ್ನು ಭಾಳ ಭಾಳ ಮಾಡ್ಯಾರು.
ಬಾಳ್ ಮಾಡ್ಯಾರಪ್ಪ ಇನ್ನ.
ಏನು ಮಾಡ್ಯಾರು?
ಜೀವಾತ್ಮ ಅನ್ನೋದು ಗಂಡ ಐತತ್ತ, ತೊಗಲ್ ಅನ್ನೋದು ಹೆಣ್ಣು ಐತಿ.
ಹಾ.
ಮತ್ ಜೀವಾತ್ಮ ಹೋತಂದ್ರ ನೀನ್ ತೊಗಲ್ ಮಡ್ಸ್ಕೊಂಡ್ ನೆಲಕ್ ಬೀಳ್ತೈತಿ.
ಹಾ.
ಹಾಡ್ಯಾರ್ಕೊಂಡ್ ಅಳಾಕ್ ಹತ್ತಾರತ್ ನೋಡಪ್ಪ.
ಹೆಂಗ್ ಅಳ್ತಾರತ್ತಪ್ಪ?
ಇದಕ್ಕೇನ್ ಹೇಳ್ದೆ ನನ್ನ ಗುಡ್ಡ,
ಗಪ್ಪ ಗಪ್ಪ, ಮೊದಲು ಹಿಂಗ ಹೇಳ್ತಾರ, ಇದಕ್ಕೆ ಏನು ಹೇಳಿದೆ ಅಂತಾರ.
ಏನ್ ಹಾದೆ ನನ್ನ ಗುಡ್ಡ, ಇದಕ್ಕೇನ್ ಹೇಳ್ದೆ ನನ್ನ ಗುಡ್ಡ.
ಅಲ್ಲಿ ಶೀಟ್ಯಾಗರು ಬಾಡಿಗೆ ಬೇಕಾಗಿರ್ತಾರ, ಅವಾಗ ಬರ್ತೇನು?
ಎದಕ್ ಅಳಾಕ ಹಂಗ?
ಹಿಂದಿಂದ ಮುಂದ ಮುಂದಿಂದ ಹಿಂದ ಮಾಡಿ ಹೇಳ್ತಿದ್ರತ್ತ.
ಒಟ್ಟು ಯಾವ್ದಾರ ಒಂದ್ ಅತ್ತಾರ ಹತ್ತಿನಿಲ್ಲ.
ಇಲ್ಲ, ಈ ಅಳು ಪದ್ಧತಿ ಕೇಳ ನನಗೊಂದು ನಗಿ ಬರ್ತೈತಿ.
ಏನ್ ಬತ್ರಿ?
ಇಬ್ಬರು ಮನ್ಯಾಗ ಸಸ್ಯಾರ ಇದ್ರತ್ತ, ಆಚೆ ಸತ್ತಿದ್ರತ್ತ, ಆಚೆ ಸತ್ತಿದ್ರತ್ತ.
ಹೌದು. ಹಾ. ಹೌದು.
ರಾತ್ರಿನ ಸತ್ತಾಗ ಇಬ್ರು ಒಳಾಕತ್ತಿದ್ರತ್ತ.
ಹಾ.
ರಾತ್ರಿ ಹಸದಾರ ಮತ್ತು ಊಟಕ್ಕಿಂತ ಮೊದಲ ಸತ್ತಾಳು ಅಂತಲೇ ಮೊದಲು ಒಳಗ ಒಣ್ಣೆ ಸಸಿ ಹಾಳತ್ತ, ಮಜ್ಜಿಗೆ ಹಾಲ ಅನ್ನ ಸಾರ ಇತ್ತತ್ತ, ಎಲ್ಲ ಕಲಿಸಿ ಬಡದಳತ್ತ.
ಸತ್ತಾಳು ಹಾ ಹೌದು.
ಬಡದ ನಂತರ ಹೊರಗೆ ಬಂದ ಅಳಾಕತ್ತಿಳತ್ತ, ನಾ ಎಲ್ಲ ತಿಂದು ಬಂದ, ನೀ ಹೋಗಿನ ತಿಂದು ಬರೋಗ ಮಜ್ಜಿಗೆ ಕಿಟಕಿಯಾಗಿಟ್ಟನ್ಯ
ಹಾ ಹಾ ಏನತ್ತ? ಮಜ್ಜಿಗೆ ಕಿಟಕಿ ಇಟ್ಟರಿ ಬಂತೇನ
ಅತ್ತಿಳತ್ತ.
ಹೌದ್ಲಾ?
ಈಕೆ ಒಳಗೆ ಹೋದಳತ್ತ, ಮಜ್ಜಿಗೆ ಇದ್ದಿದ್ದಿಲ್ಲತ್ತ, ಅನ್ನ ಇದ್ದಿದ್ದಿಲ್ಲತ್ತ.
ಹಾ ಹೌದು.
ಬಂದು ಈ ಕೇಳ್ತಿದ್ಲತ್ತ, ನೀ ಎಲ್ಲ ಮಜ್ಜಿಗೆ ಇಟ್ಟು ಬಂದಿದ್ದಿ, ಅದನ್ನ ಬೆಕ್ಕೆಲ್ಲ ಕುಡ್ದು ಹೋಗಿ ಡಬ್ ಹಾಕೈತಿ.
ಏನತ್ತ? ಹೆಂಗ ಆಕತೈತಿ ಅಂದಿ?
ಅಳು ಸುದ್ದಿ ಎಲ್ಲಿಗೆ ಹೋಗತಿ?
ಹೌದು.
ಆ ಸುದ್ದಿ ಬೇಡ, ಸುಮ್ಮನೆ ನೀವು ನಾಗ್ಲೇ ತಿಳಿ ಯಾರು ಕರಿ ಅಂತ ತಿಳಿದು ಬಡದ್ರಿ ಮತ್ತೆ ಸುಮ್ಮನೆ ನಗಾಕಟ್ ಹೇಳ್ತೀವಿ ಏನಾರ.
ಹ್ಞೂ ಹಂಗ ಮಾಡ್ರಿ ಮತ್ತ. ಹಾ ಹಾ ಅದಾವು.
ಅದಕ್ಕೆ ಇನ್ನೂ ಭಾಳ ವಿಚಾರಗಳದಾವು. ಒಂದು ಆಕ ಚೊಕ್ಕಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಎರಡು ನುಡಿ ಒಂದು ಕ್ಯಾಲಿ ಹಾಡ.
ಆಹಾ ಹೌದ್. ಹಾಡಿ
ತೊಗಲದೊಳಗೆ ಏನಾಯ್ತು, ಜೀವಿನೊಳಗಾಯ್ತು, ಜೀವ ಏನು ಮಾಡೈತಿ, ತೊಗಲು ಏನು ಮಾಡೈತಿ, ತೊಗಲದಿಂದ ಏನೇನಾಗೈತಿ, ಜೀವದಿಂದ ಏನೇನಾಗೈತಿ.
ಮಾಡತ್ತೆ. ಹಾ ಹಾ
ಅಳಬೇಕಾದ್ರೆ ಏನು ಜೀವಕ್ಕೆ ವಾದದ ಕತ್ತದೇವು, ಇದ್ದದ ಕತ್ತದೇವು ಅಂತ ಕೇಳ್ಯಾರ.
ಕೇಳ್ಯಾರ.
ನಾವು ಎದಕ್ಕೆ ಹತ್ತದೇವು, ಯಾರ ಸಲುವಾಗಿ ಹತ್ತದೇವು, ಏನು ಹತ್ತದ ಈ ತೊಗಲು?
ಹೌದು. ಹತ್ತದೇವು. ಏನ ಜೀವ ಜೀವ ಅಂದ್ರ ಗಂಡ ಅಂದಾರ ಮತ್ತ ಅವ್ರು.
ಗಂಡು.
ಮತ್ತ
ನೀನು ಗುಂಡು ಹೋಗದಂಗ ಮಾತಾಡ್ತೀಯ ಮತ್ತೆ.
ಕೇಳ ಮಾಸ್ತರ್ ಎಂತಾವ್ ನಾನು ಕಲಿಸ್ದಾವ್.
ಮಕ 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 ಹೊಡೆದು ಹೋದಿತ್ತು ನೋಡು, ತಂಡಿ ಐತಿ ಎಸಲ ಏನತ್ತವ. ಹೌದಾ?
ಹೌದು.
ಮಾತಾಡೋದು ಬೇಡ, ಎರಡು ನುಡಿ ಹಾಡು.
ಬೇಡ. ಹಾ ಹಾ ಹೌದಾ?
ಹಾಡಿದ ನಂತರ ಜೀವದ್ದೇನತಿ ತೊಗಲುದೇನತಿ ನಮ್ಮ ಹಿರಿಯರು ಕೂತಾರ ಅಂತ ಅಧ್ಯಾತ್ಮದ ವಿಷಯನ ತಿಳ್ಕೊಳ್ಳುವಂತ ಹಿರಿಯರ, ಇದು ಬಹುಶಃ ಅವ್ರಿಗೆಲ್ಲ ಗೊತ್ತಿರುವಂತ ವಿಚಾರ.
ಹೌದಾ? ಹಾ ಹಾ
ಅಂತ ಹಿರಿಯರ ಮುಂದೆ ತೊಗಲದ್ದ ಜೀವದ್ದ ಹಸನ ಹಂಗೆ ಕ್ಲಿಯರ್ ಮಾಡಿ ಹೇಳುನು.
ಹೌದಾ? ಹೊಡಿ ಹೊಡಿ ಬೇಡ ಬೇಡ. ಕಟ್ಟಿಯ ಹೊಡಿ ಹೊಡ. ಯಾ.